ಹಾಯ್ ಹಲೋ ಗಾಯ್ಸ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Mysuru V four rider. So ಇವತ್ತೇನಪ್ಪ ವಿಶೇಷ ಅಂತ ಅಂದರೆ, ಸೊ ಇವತ್ತು ಸಂಡೇ ಅಲ್ವಾ? ಸೊ ಸಂಡೇ ಪ್ರಯುಕ್ತ ಚಾಮುಂಡಿ ಬೆಟ್ಟ ಹೋಗೋ ರೋಡಲ್ಲಿ ಫನ್ವೇ ಅಂತ ಇದೆ ನೋಡಿ, ಇದು ಫನ್ವೇ ಅಂತ ಇದೆ. ಸೊ ಅಲ್ಲಿ ಬಂದಿದ್ದೀವಿ. ಇಲ್ಲಿ ಎಲ್ಲ Games ಥರ ಇದೆ. ಯಾವ Games ಎಲ್ಲ ನೋಡೋಣ, ಕೊಟ್ಟಿಗೆ ಆಡೋಣ, ಯಾವ್ದಾವ್ದು ಇಷ್ಟ ಆಗುತ್ತೆ ನೋಡೋಣ ಬನ್ನಿ. ಸೊ ಗಾಯ್ಸ್, ನನಗೆ ಬಂದ ತಕ್ಷಣ ಇಷ್ಟ ಆಗಿದ್ದು F one racing. So F one racing ticket ತಗೊಂಡು ಸೊ ಮೂರು ಜನಕ್ಕೆ ಏಳ್ನೂರ ಐವತ್ತಾಗಿದೆ.
Five minutes later.
So guys, ಈಗ ತಾನೇ ಓ ಹೆಣ್ಮಗು ಹೆಣ್ಮಗು ಅವರು ರೇಸಿಂಗ್ ಮುಗೀತು. ಈಗ ಅವ್ರು ಬರ್ತಾ ಇದ್ದಾರೆ. ಅವ್ರು ಹೆಂಗೆ ಆಡಿದ್ರು ಅಂತ ನಾನು ಬಂದು ನೋಡಲಿಲ್ಲ, ಯಾಕೆಂದ್ರೆ ನಾವು ಬಂದಿದ್ದು ಲೇಟು. ಸೊ ಈಗ ಅವ್ರು ಬಂದಮೇಲೆ ಬರ್ತಾ ಇದ್ದಾರೆ, ಈಗ ನಾವು ಹೋಗ್ತಾ ಇದ್ದೀವಿ, ಬನ್ನಿ. ಸೊ ಗಾಯ್ಸ್, ಈ ಗಾಡೀಲಿ ಎಕ್ಸ್ಲೇಟರ್ ಪ್ಲಸ್ ಬ್ರೇಕ್ ಎರಡೇ ಇರೋದು. ಸೊ ಸ್ವಲ್ಪ ನಾನು ಬ್ಲೂ ಗಾಡಿ ತೊಗೊಂಡಿದ್ದೀನಿ. ಸೊ ಬ್ಲೂ ಗಾಡಿ ನೋಡೋಣ, ಬ್ಲೂ ಗಾಡಿ ಪವರ್ ಹೆಂಗಿದೆ ಅಂತ. ಸೊ ಯಾವ ಥರ ಓಡಿಸ್ಬೇಕು, ಯಾವ ಫ್ಲಾಗ್ ತೋರಿಸಿದಾಗ ಯಾವ ಸ್ಟಾಪ್ ಮಾಡಬೇಕು ಅಂತೆಲ್ಲ ಹೇಳ್ತಿದ್ದಾರೆ. ಸೊ ಗಾಡಿ ಟಚ್ ಮಾಡ್ಕೊಬೇಡಿ ಅಂತ ಹೇಳ್ತಿದ್ದಾರೆ. ಸೊ ಓಡಿಸೋ ಅಭ್ಯಾಸ ಇದೆಯಾ ಅಂತ ಎಲ್ಲ ಕೇಳ್ತಿದ್ದಾರೆ. ಸೊ ಎಲ್ಲ ಫ್ಲಾಗ್ ತೋರಿಸಿದಾಗ last round, so racing flag ತೋರಿಸಿದಾಗ ಲಾಸ್ಟ್ ಸ್ಟಾಪ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಸೊ ಈಗ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಈಗ ನಮ್ಮ ಪವರ್ನ ತೋರಿಸ್ಬೇಕು, ನಮ್ಮ ಪವರ್ ಅಲ್ಲ, ಗಾಡಿ ಪವರ್ನ. ಸ್ಟಾರ್ಟಿಂಗ್ ಸ್ವಲ್ಪ ಭಯ ಆಗ್ತಿದೆ. ಈಗ ಮೂವ್ ಮಾಡ್ತಾ ಇದ್ದೀನಿ. ಫಸ್ಟ್ ಅವರು ರೆಡ್ ಕಲರ್ ಹೋಗ್ತಾ ಇದ್ದಾರೆ, ಆಮೇಲೆ ನಾನು ಸೆಕೆಂಡ್ ನಾನು ಹೋಗ್ತಾ ಇದ್ದೀನಿ. ಪಕ್ಕದೆಲ್ಲ ನುಗ್ಗಿಸ್ಬಿಟ್ಟ. ಸೊ ಫಸ್ಟ್ ಲ್ಯಾಪು ಮತ್ತು ಸೆಕೆಂಡ್ ಲ್ಯಾಪು ಸ್ವಲ್ಪ ಸ್ಲೋನೇ ಮಾಡಿದೆ. ಫಸ್ಟ್ ಲ್ಯಾಪು ಅಂತ ಅಂದರೆ ಸ್ವಲ್ಪ ನೋಡ್ಕೊಳ್ಳೋಕ್ಕೋಸ್ಕರ ನಾನು ಸ್ಟಾಪ್ ಮಾಡಿದ್ದೆ, ಅಂದರೆ ಸ್ಲೋ ಮಾಡಿದ್ದೆ, ಸ್ಲೋ ನಿಧಾನಕ್ಕೆ ಹೋದೆ. ಸೊ ವಾರ್ಮ್ ಅಪ್ ಅಂತ. ಸೊ ಆಮೇಲಿಂದ ಫಸ್ಟ್ ರೌಂಡು ಬೇರೆಯವ್ರು ಬರ್ತಾರೆ, ನಾನು ಮೂರನೇನು ಅನಿಸುತ್ತೆ ಮೇ ಬಿ ಸ್ಟಾರ್ಟಿಂಗ್ ಬಂದಾಗ. ಹಾಂ ನೋಡಿ ಗಾಯ್ಸ್, ಫಸ್ಟ್ ಲ್ಯಾಪಲ್ಲಿ ಎಷ್ಟು ನಿಧಾನಕ್ಕೆ ಬರ್ತಾ ಇದ್ದೀನಿ ಅಂದರೆ, ಸೊ ನೋಡ್ತಾ ಬರ್ತಾ ಇದ್ದೀನಿ, ನನಗೇನೂ ಗೊತ್ತಾಗ್ತಿರಲಿಲ್ಲ. ಫಸ್ಟ್ ಲ್ಯಾಪ್ ಆದ ತಕ್ಷಣ ಸ್ಟಾರ್ಟ್ ಮಾಡ್ತೀನಿ ನಾನು ನುಗ್ಗಕ್ಕೆ. ಸೊ ರೆಡ್ ಟೀ ಶರ್ಟ್ ಹಾಕಿದಾರಲ್ಲ ಅವರೇ ಈಗ ಫಸ್ಟ್ ಲ್ಯಾಪ್ ಮುಗಿಸ್ತಿದ್ದಾರೆ, ಅಂದರೆ ಲಾಸ್ಟ್ ಅವರೇನೆ. ಸೊ ನೋಡಿ, ನಾನು ಅಲ್ಲಿ ಸೆಕೆಂಡ್ ಲ್ಯಾಪು ಬರ್ತಾ ಇದ್ದೀನಿ. ಅಲ್ಲೇ ಒಂದು ಒಂದು ಬ್ಯಾಚ್ ಸೆಕೆಂಡ್ ಲ್ಯಾಪ್ ಮುಗೀತು. ಸೊ ನಾನು ಆ್ಯಕ್ಚುಲಿ ಮೂರನೇ ಮೂರನೇ ಪ್ಲೇಸಲ್ಲಿದ್ದೀನಿ. ಸೊ ಬಿಡಬೇಕು, ಫಸ್ಟ್ ಪ್ಲೇಸ್ ಬರಬೇಕು ಅಂತ ಟ್ರೈ ಮಾಡ್ತಾಯಿದ್ದೀನಿ. ಯಾಕೆಂದರೆ ಗಾಡಿ ಸ್ಲೋ. ಸೆಕೆಂಡ್ ಲ್ಯಾಪ್ ಕೂಡ ನಾನು ನಿಧಾನಕ್ಕೆ ಮೂವ್ ಮಾಡಿದ್ದೀನಿ ನೋಡಿ. ಈಗಿಂದ ಸ್ಟಾರ್ಟ್ ಮಾಡ್ತೀನಿ ನಾನು ಸ್ಪೀಡಾಗಿ ಮಾಡೋಕ್ಕೆ. ಸೊ ಇವರಿಬ್ಬರು ಫಸ್ಟು ಸೆಕೆಂಡು ಇದ್ದಾರೆ, ಅಂದರೆ ಇವರು ಮೂರನೇ ಲ್ಯಾಪ್ ಕೂಡ ಆಗೋಯ್ತು. ಸೊ ನಾನೇ ಸ್ವಲ್ಪ ಮೂರನೇ ಒಂದು ಸ್ಲೋ ಆಗಿಬಿಟ್ಟಿದ್ದೀನಿ. ಸೊ ಇವರು ಈಗ ಸೆಕೆಂಡ್ ಲ್ಯಾಪ್ ಮುಗಿದಿದೆ. ನಾನು ಆಲ್ರೆಡಿ ಮುಂದೆ ಇದ್ದೀನಿ. ಈಗ ಈಗಿಂದ ಸ್ಟಾರ್ಟ್ ಮಾಡ್ತೀನಿ. ರಿಯಲ್ ಗೇಮ್ ಈಗ ಸ್ಟಾರ್ಟ್ ಆಗೋದು. ಸೊ ಸ್ಪೀಡಾಗಿ ಈಗ ಸ್ಟಾರ್ಟ್ ಮಾಡಿದ್ದೀನಿ ನಾನು ಗೇಮ್ನ. ನೋಡೋಣ ಬನ್ನಿ. ಅವರು ಆಲ್ರೆಡಿ ಒಂದು ಲ್ಯಾಪ್ ಎಕ್ಸ್ಟ್ರಾ ಬಂದು ನನ್ನ ಹಿಂದೆ ಇದ್ದಾರೆ. ಸೊ ಅವರಿಬ್ಬರು ಅವರಿಬ್ರಿಗೆ ಜಾಗ ಕೊಡ್ತೈತೆ. ನಾನು ಅವಾಗಿಂದನೂ ಟ್ರೈ ಮಾಡ್ತಾ ಇದ್ದೀನಿ. ಸೊ ಜಾಗ ಕೊಟ್ಟರೆ ಸೊ ಮುಂದೆ ಮೂವ್ ಆಗ್ಬಿಡ್ತಾರೆ. ಈಗ ನಂದು ಫಸ್ಟ್ ಮೂರನೇ ಸ್ಥಾನ. ಇವರಿಬ್ರು ನನ್ನ ಹಿಂದೆನೇ ಇದ್ದಾರೆ ಲಾಸ್ಟ್ ರೌಂಡ್ ಇಬ್ಬರೂ. ಸೊ ನಾನೀಗ ನಾನು ಟ್ರೈ ಮಾಡ್ಕೊಂಡು ನಾನು ಬರಲೇಬೇಕು ಮುಂದಕ್ಕೆ. ಏನು ಮಾಡ್ತಾರೋ ಅಲ್ಲಿ ಡ್ಯಾಶ್ ಕೂಡ ಆಗುತ್ತಾ ಏನೋ ಗೊತ್ತಿಲ್ಲ. ಮುಂದೆ ಬರಬೇಕು. ಅಲ್ಲಿ ಒಂದು ಗಾಡಿ ಬ್ರೇಕ್ ಡೌನ್ ಆಗ್ಬಿಡುತ್ತೆ, ಅಂದರೆ ಸ್ಕಿಡ್ ಆಗ್ಬಿಟ್ಟು ಟಚ್ ಆಗ್ಬಿಟ್ಟು ಗಾಡಿ ಆಫ್ ಆಗ್ಬಿಡುತ್ತೆ. ಅದರಿಂದ ನನಗೆ ಒಂದು ಎಕ್ಸ್ಟ್ರಾ ಲ್ಯಾಪ್ ಸಿಕ್ತು. ಈಗ ಈ ಹುಡುಗ ಫಸ್ಟ್ ಬಂದ. ಸೊ ಈಗ ನಾನು ಟ್ರೈ ಮಾಡಬೇಕು. ಇನ್ನೊಬ್ಬ ಅವನು ಸ್ಟಾಪ್ ಆಗಿದ್ದಾನಲ್ಲ, ಅವ್ನು ಬರೋಕ್ಕಿಂತ ಮುಂಚೆ ಹೋದರೆ ನಾನು ಸೆಕೆಂಡ್ ಆಗ್ತೀನಿ. ಆದಷ್ಟು ಟ್ರೈ ಮಾಡಬೇಕು. ಸೊ ನಾನು ಹಿಂದೆನೇ ಬಂದೆ. ಆ ಬ್ರೇಕ್ ಡೌನ್ ಆಗಿದ್ದ ಗಾಡಿ ಇನ್ನೂ ಬಂದಿಲ್ಲ. ಅದಕ್ಕೋಸ್ಕರ ಅವ್ರು ಸ್ಟಾರ್ಟ್ ಮಾಡ್ತಿದ್ರು. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಾನೇ ಒಂದು ಸ್ವಲ್ಪ ಸ್ವಲ್ಪ ಫೋರ್ಸಲ್ಲಿ ಬಂದೆ ಮುಂದೆ. ಸೊ ಬಂದ್ಬಿಟ್ಟು ಸೊ ನೋಡಿ ನಾನೇ ಸೆಕೆಂಡ್ ಆಗಿದ್ದೀನಿ ಕೊನೆಗೂ. ಸೊ ನನಗೆ ಫುಲ್ ಈಗ ನೋಡಿ ಸ್ಟಾರ್ಟ್ ಮಾಡ್ಕೊಂಡು ಬಂದ, ಅವನೇನೋ ಬಂದ್ಬಿಟ್ಟಿದ್ರೆ ನಾನು ಮೂರನೇ ಆಗ್ಬಿಟ್ಟಿದೆ. ಈಗ ಅವ್ನು ಮೂರನೇ ಆದ, ನಾನು ಎರಡನೇ ಆದೆ. ಸೊ ಫೈನಲಿ ರೇಸಿಂಗ್ ಮುಗೀತು. ಸೊ ಸೆಕೆಂಡ್ ಪ್ಲೇಸ್ ಬಂದಿದ್ದೀವಿ. ಈ ಮೊದಲನೇ ಇವರು ಫಸ್ಟು, ನಾನು second.
Five minutes later.
So guys, ಅಲ್ಲಿ ನೆಕ್ಸ್ಟ್ ಈಗ ನನಗೆ ಬೌಲಿಂಗ್ ಇಷ್ಟ ಆಯಿತು, ಬೌಲಿಂಗ್ ಆಡೋಣ ಅಂತ ಬಂದಿದ್ದೀವಿ. ಸೊ ಈ ವಿಡಿಯೋನ ನೆಕ್ಸ್ಟ್ ಎರಡನೇ ಕ್ಲಿಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನೋಡಿ, ನನ್ನ ಹೆಸರು ಎ ಕೆ ಅಂತ ಕೊಟ್ಟಿದ್ದಾರೆ. So R J M J A K. So ಮೂರು ಜನ ಆಡ್ತಾ ಇದ್ದೀವಿ. ಯಾರು ಇದರಲ್ಲಿ ವಿನ್ ಆಗ್ತಾರೆ ನೋಡೋಣ. ಎಲ್ಲ ಸೈಡ್ಗೆ ಬಾಲ್ ಹೋಗ್ತಿದೆ.